ರಂಜಾನ್ ಸಾಮೂಹಿಕ ಪ್ರಾರ್ಥನೆ ಇಫ್ತಿಯಾರ್ ಕಂಡು ಸಂತಸ ವ್ಯಕ್ತಪಡಿಸಿದ ಎಪಿಎಂಸಿ ಹಿರಿಯ ವರ್ತಕ ಕೆವಿ ಸುರೇಶ್. ನಗರದ ಬೇಬಿ ರಸ್ತೆಯಲ್ಲಿರುವ ಹುಸೇನಿಯಾ ಮಸೀದಿಯಲ್ಲಿ ರಂಜಾನ್ ತಿಂಗಳ ಅಂಗವಾಗಿ ವಿಶೇಷ ಪ್ರಾರ್ಥನೆ, ಸಾಮೂಹಿಕ ಇಫ್ತಿಯಾರ್ ನಡೆಯುತ್ತಿದೆ. ಮಸೀದಿಯ ಮುಖಂಡರು ಮಸೀದಿಯಲ್ಲಿ ನಡೆಯುವ ಪ್ರಾರ್ಥನೆ, ಸಾಮೂಹಿಕ ಇಫ್ತಿಯಾರ್ ಧಾರ್ಮಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ದಿನಕ್ಕೆ ಒಬ್ಬರನ್ನು ಮಸೀದಿಗೆ ಆಹ್ವಾನಿಸುತ್ತಿದ್ದಾರೆ. ಇಪ್ಪತ್ಮೂರನೇ ಉಪವಾಸದಂದು ಮಸೀದಿಗೆ ವಿಶೇಷ ಆಹ್ವಾನಿತರಾಗಿ ನಗರದ ಎಪಿಎಂಸಿ ತರಕಾರಿ ಮಾರುಕಟ್ಟೆಯ ಹಿರಿಯ ವರ್ತಕರಾದ ಕಣಜೇನಹಳ್ಳಿ ಕೆವಿ ಸುರೇಶ್ ಆಗಮಿಸಿದ್ದು, ಸಾಮೂಹಿಕ ಪ್ರಾರ್ಥನೆ ಇಫ್ತಿಯಾರ್ ಕಂಡು ಸಂತಸ ವ್ಯಕ್ತಪಡಿಸಿದರು. ಇದೇ ವೇಳೆ ಮಾತನಾಡಿದ ಕೆವಿ ಸುರೇಶ್, ಮಸೀದಿಯಲ್ಲಿ ಪರಸ್ಪರ ಪ್ರೀತಿ ಹಂಚಿಕೆ, ಒಗ್ಗಟ್ಟು, ಸಾಮೂಹಿಕ ಪ್ರಾರ್ಥನೆ, ಶಿಸ್ತು ನಿಜಕ್ಕೂ ಮನಸ್ಸಿಗೆ ಸಂತೋಷ ತಂದಿದೆ. ದೊಡ್ಡ ಚಿಕ್ಕವರು, ಸಾಹುಕಾರ ಬಡ ಎನ್ನದೆ ಒಂದೇ ಸಾಲಿನಲ್ಲಿ ನಿಂತು ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ದೇವರಲ್ಲಿ ಪ್ರಾರ್ಥಿಸುತ್ತಿರುವ ದೃಶ್ಯಗಳು ಖುಷಿ ನೀಡಿದೆ. ಪವಿತ್ರ ರಂಜಾನ್ ತಿಂಗಳಲ್ಲಿ ಮುಸ್ಲಿಂ ಬಾಂಧವರು ಉಪವಾಸ ಆಚರಿಸುತ್ತಿದ್ದು, ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು ನೀಡಲಿ. ಇನ್ನು ಉಗಾದಿ ಹಾಗೂ ರಂಜಾನ್ ಒಂದೇ ಸಮನೆ ಬರುತ್ತಿದ್ದು, ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಹಬ್ಬಗಳನ್ನು ಒಟ್ಟಾಗಿ ಆಚರಿಸಿ ಪ್ರೀತಿ ಹಂಚಿಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ನಯಾಜ್, ಖಲೀಲ್, ಮೌಲಾ, ಜಬೀಉಲ್ಲಾ, ನಿರಾಸ್, ಇಮಾದ್, ಮಕ್ಸೂದ್, ಜವಾದ್ ಯುವಕರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಕೆವಿ ಸುರೇಶ್ ಅವರಿಗೆ ಮಸೀದಿಯ ಯುವಕರು ಸನ್ಮಾನಿಸಿ ಗೌರವಿಸಿದರು.
ಸುಮಾರು ನನಗೀಗ ಐವತ್ನಾಲ್ಕು ವರ್ಷ, ನಾನು ಬುದ್ಧಿ ಬಂದು ಒಂದು ಮೂವತ್ತೈದು ವರ್ಷ ಆಗಿದೆ. ನಾನು ಇಪ್ಪತ್ಮೂರನೇ ಉಪವಾಸ ಇಲ್ಲಿ ನೋಡಿದ್ರೆ ಮಕ್ಕಳು, ದೊಡ್ಡವರು, ನಮ್ಮ ತಂದೆ ತಾಯಂದ್ರು, ತಂದೆ ಸಹೋದರರು ಎಲ್ಲ ನೋಡಿ ಇಷ್ಟು ಚೆನ್ನಾಗಿ ಈ ತರ ಮಾಡ್ತಾರೆ, ಎಲ್ಲ ಒಗ್ಗಟ್ಟಾಗಿ ಇಷ್ಟು ಶಿಸ್ತಾಗಿ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ನಮ್ ನಯಾಜ್ ಹೇಳಿದಕ್ಕೆ, ನಮ್ಮ ಅಣ್ಣ ಹೇಳಿದಕ್ಕೆ, ನಯಾಜು ಈ ತರ ನಾ ಒಂದಿನ ನಾನು ಬರ್ಬೇಕು ಅಂತ ನಯಾಜ್ ಹೇಳಿದಕ್ಕೆ, ಅಣ್ಣ ನೀವೇನ್ ಕೊಟ್ರು ಪ್ರಯೋಜನ ಇಲ್ಲ, ನೀವು ಬಂದು ನೋಡ್ಬೇಕು ಅಂತೇಳಿ ಅಣ್ಣವ್ರು ಹೇಳಿದ್ರು. ಅಣ್ಣವ್ರು ಹೇಳಿದ ಅದೇ ಮಾತು ಪ್ರಕಾರ ನಯಾಜ್ ನಾನು ಖಲೀಲ್ ಭಾಯ್ ಹೇಳಿದ್ರು, ನನ್ಗೆ ಎಷ್ಟೇ ಕೆಲಸ ಇದ್ರು ನಾನು ಬರ್ತೀನಿ ನಯಾಜ್, ನಾನು ಬಂದು ಆ ತರ ನೋಡ್. ನನ್ಗೆ ರಂಜಾನ್ ಹಬ್ಬನ ನಾನು ಇದುವರೆಗೂ ನಾನು ಐವತ್ನಾಲ್ಕನೇ ವರ್ಷದಲ್ಲಿ ನನಗಾಗಿರುವಂತ ಸಂತೋಷ ಇವತ್ತು ನನ್ಗೆ ಅಷ್ಟು ಸಂತೋಷ ಆಗಿದೆ. ಯಾಕೆ ಅಂದ್ರೆ ಈ ರೀತಿ ನೀವೆಲ್ಲ ಇಷ್ಟು ಶಿಸ್ತುಬದ್ಧಾಗಿ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಹಿರಿಯರಾಗ್ಬೋದು, ಈ ರಂಜಾನ್ ಹಬ್ಬ ಇಷ್ಟು ಪವಿತ್ರವಾಗಿ ಇಷ್ಟು ಶಿಸ್ತುಬದ್ಧಾಗಿ ಎಲ್ಲ ಸೌಹಾರ್ದತೆಯಿಂದ ಎಲ್ಲ ಅಣ್ಣ ತಮ್ಮಂದ್ರಾಗಿ ಆಚರಿಸ್ತಾ ಇದ್ದೀರಿ. ನಿಮ್ಗೆ ರಂಜಾನ್ ದಿನಗಳ ನಿಮ್ ಕುಟುಂಬಗಳಿಗೆ ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಆ ಭಗವಂತನ ನಾನು ಪ್ರಾರ್ಥಿಸ್ತಾ, ಆ ಎಲ್ಲಾ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಾನು ಮಾತಿಗೆ ಎರಡು ಮಾತು ಮುಗಿಸಿ ಈ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಮ ನಯಾಜು ಖಲೀಲ್ ಬೈಗೆ, ನಮ್ಮ ತಂದೆ ಸಮಾನವಾದ ಅಣ್ಣನವ್ರಿಗೆ ಎಲ್ರಿಗೂ ನಾನು ಶುಭಾಶಯ, ರಂಜಾನ್ ಹಬ್ಬದ ಶುಭಾಶಯಗಳು ಕೊಡ್ತೀನಿ. ಹಿಂದೂ ಮುಸ್ಲಿಮ್ಸ್ ಅನ್ನೋ ಭೇದ ಭಾವ ಇಲ್ದಿರ ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬ ಒಟ್ಟಾಗಿ ಬಂದಿದೆ. ಆದ್ರಿಂದ ಎಲ್ಲರೂ ಅಣ್ಣ ತಮ್ಮಂದ್ರಾಗಿ ಎಲ್ಲರೂ ಒಟ್ಟಾಗಿ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬ ಒಟ್ಟಾಗಿ ಆಚರಿಸ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ನಮ್ಮ ಎಲ್ಲರಿಗೂ ಕಳಕಳಿಯಿಂದ ಕೇಳ್ಕೊಳ್ತೀನಿ.